ಕಾಮದಿಂದ ಹುಟ್ಟಿರುವ ನೀನು ಕಾಮನ ತಪ್ಪಂತ ಹೇಳ್ತಿಲ್ಲ.
ಓ ಗಾಡ್, ಈ ಕಾಮ ಅಂದ್ರೆ ಏನು?
<laughs> ಈ ಪ್ರೀತಿ ಪ್ರೇಮದ ಹೆಸರಾಗ ಪ್ರೇಮಿಗಳು ಸ್ವರ್ಗ ಮುಟ್ಟಿ ಬರೋದನ್ನ ಕಾಮ ಅಂತಾರ.
ಸ್ವರ್ಗ ಮುಟ್ಟಿ ಬರೋದು ನಂಗೂ ಆ ಸ್ವರ್ಗಕ್ಕೊಮ್ಮೆ ಹೋಗ್ಬೇಕಂತ ಅನ್ಸಾತೈತಿ.
ಈ ಕಲಿಯುಗದ ಕಾಮದ ಪಾಪಿಗಳಿಗೆ ಆ ಸೃಷ್ಟಿಕರ್ತನೆ ಬಂದು ಬುದ್ಧಿ ಹೇಳ್ಬೇಕ. ಹುಚ್ಚ ಹಿಡಿಸಾಳ ಈ ಹೆಣ್ಣ, ಈಕಿ ಮ್ಯಾಲೈತಿ ನನ್ನ ಕಣ್ಣ. ಆ, ಆ,
ಕಾಕ, ಈ ಹುಡುಗಿಯರು ಇಷ್ಟು ಈಸಿಯಾಗಿ ಹೆಂಗೆ ಒಪ್ಕೋತಾರ?
ಆ?
ಸೀದಾ ವಾಂತಿ ಲಾಜಿಗೆ ಹೋಗಿ ನನ್ನ ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಂಡ ಆಮೇಲೆ ಕಾಮದ ಪಾಠ ಹೇಳ್ಕೊತ ನಿನ್ನ ಸೀದಾ ಸ್ವರ್ಗಕ್ಕೆ ಕರ್ಕೊಂಡು ಹೋಗ್ಕನಿ. ಪ್ರೀತಿ ಮಾಡೋದು ತಪ್ಪ?
ಪ್ರೀತಿ ಮಾಡೋದು ತಪ್ಪಲ್ಲ. ಪ್ರೀತಿ ಹೆಸರಿನಲ್ಲಿ ಮದುವೆಗಿಂತ ಮುಂಚೆ ಬಸರು ಮಾಡಿ ಕೂಸಿನ ತೆಗೆಸಿ ತಿಪ್ಪೆಗೆಸಿ ತಪ್ಪು.